ಸೊ ಈಗ ರನ್ನಿಂಗ್ ಓಡ್ಬೇಕಾದ್ರೆ ಯಾವ ಥರ ಹೇಳ್ತಿದ್ದೀನಿ, ರನ್ನಿಂಗ್ ಓಡಬೇಕಾದ್ರೆ ಉಸಿರು ಬ್ರೀತಿಂಗ್ ಮಾಡೋದು ತುಂಬ ಥರ ವಿಧಾನಗಳಿದೆ. ಸೊ ಬೆಸ್ಟ್ ಅಂತಂದರೆ ನನ್ನ ಮಾತಿಗೆ ಮೂಗಲ್ಲಿ ತಗೊಂಡು ಬಾಯಲ್ಲಿ ಬಿಡೋದು. ಈಗ ಕೇಳ್ತಾರೆ ಬಾಯಲ್ಲಿ ಉಸಿರಾಡಿದ್ರೆ ಓಡ್ಲಿಕ್ಕಾಗಲ್ಲ, ಖರ್ಚು ಬಿಟ್ಕೋಬೇಕು, ಅವೆಲ್ಲ ಸುಳ್ಳು. ಹಂಗಿಟ್ಕೊಂಡ್ರೆ ಹದಿನಾರು ನೂರು ಮೀಟ್ರ್ ಓಡೋತ್ತಿಗೆ ನಿಮ್ಗೆ ಮುಗೀತು. ಸೊ ಹೇಳ್ತಾ ಇದ್ದೀನಿ, ಮೂಗಲ್ಲಿ ತಗೋಬೇಕು, ಬಾಯಲ್ಲಿ ಬಿಡ್ಬೇಕು. ನಿಮ್ಮ ಇಷ್ಟ, ಮೂಗಲ್ಲಿ ತಂದು ಮೂಗಲ್ಲೇ ಬಿಡ್ಬೋದು ಅಥವಾ ಬಾಯಲ್ಲಿ ತಂದು ಬಾಯಲ್ಲಿ ಬಿಡ್ಬೋದು. ನಾವು ಲಾಸ್ಟ್ ರೌಂಡಲ್ಲಿ ಬಾಯಲ್ಲಿ ತಂದು ಬಾಯಲ್ಲೇ ಬಿಡ್ತೀವಿ. ಸೊ ಓಡಬೇಕಾದ್ರೆ ಯಾವ ಥರ ಅಂದರೆ ಒಂದು ಸ್ಟೆಪ್ಪಿಗೆ ಉಸಿರು ತಗೊಂಡ್ರೆ ಇನ್ನೊಂದು ಸ್ಟೆಪ್ಪಿಗೆ ಬ್ರೀತ್ ಔಟ್ ಬಿಡಬೇಕು, ಅಂದರೆ ರಿದಮ್ ಹೊಡಿತಾ ಹೋಗ್ಬೇಕು. ಓಕೆ, ರಿದಮ್ ಹೊಡಿತಾ ಹೋಗ್ಬೇಕಂತ ಹೇಳಿದೆ. ನೆಕ್ಸ್ಟ್ ಬಂದುಬಿಟ್ಟು ಅದನ್ನ ಚೇಂಜ್ ಮಾಡ್ಕೋಬೋದು. ಅದು ಬೇರೆಯವರೆಲ್ಲ ವೀಡಿಯೋ ಮಾಡಿ ತೋರ್ಸೋಕ್ಕೆ ಯಾವ ಥರ ಓಡ್ಕಂತ ಒಂದು ಸ್ಟೆಪ್ ಮುಂದೆ ಇಡ್ತೀರಾ, ಒಂದು ಸ್ಟೆಪ್ ಬಿಡ್ಬೇಕಾಯ್ತಾ, ಈ ಥರ ರಿದಮ್ ಆಯಿತಾ. ಇದಾದಮೇಲೆ ಇನ್ನೊಂದು ಯಾವ ಥರ ಅಂದರೆ ಡಬಲ್ ಬ್ರೀತ್ ತೊಗೋಬೇಕು. ನೀವು ಎಷ್ಟು ಬ್ರೀತ್ ತೊಗೊಂಡಿರ್ತೀರಾ ಅಷ್ಟು ಹೊರಗಡೆ ಹಾಕಬೇಕು. ಆಗ ಎಲ್ಲರೂ ಕೇಳ್ತಾರೆ ದಮ್ ಕಟ್ತೀನಿ ದಮ್ ಕಟ್ತೀನಿ ಅಂದರೆ ನಿಮ್ಮ ಹತ್ರ ಎನರ್ಜಿ ಇದೆ, ಸ್ಟೆಮಿನಾ ಇದೆ, ಲೆಗ್ಗಲ್ಲಿ ಯಾವುದೇ ಪೇನ್ ಇಲ್ಲ, ಬಟ್ ಓಡ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೇನು ರೀಸನ್ ಅಂದರೆ ನಿಮ್ಮ ಬ್ರೀತಿಂಗ್ ಸಿಸ್ಟಮ್, ನೀವು ಬ್ರೀತಿಂಗ್ನ ಕರೆಕ್ಟಾಗಿ ಮಾಡ್ತಾ ಇಲ್ಲ ಓಡಬೇಕಾದ್ರೆ. ಸೊ ಹೇಳ್ತಾ ಇದ್ದೀನ, ಈ ಥರ ಚೇಂಜ್ ಮಾಡ್ಕೊಳ್ಳಿ.